ಹಲೋ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಶಂಕರಾಚಾರ್ಯರವರ ಜೀವನ ಚರಿತ್ರೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಅವರ ಹೆಸರು ಬಂದು ಶಂಕರಾಚಾರ್ಯರು. ಜನನ ಕ್ರಿಸ್ತ ಶಕ ಏಳುನೂರ ಎಂಬತ್ತ ಎಂಟು. ಸ್ಥಳ ಕೇರಳದ ಕಾಲಡಿಯಲ್ಲಿ ಜನನ ಆಗುತ್ತೆ. ತಂದೆ ಶಿವಗುರು, ತಾಯಿ ಆರ್ಯಾಂಬೆ. ಇವರು ಗುರು ಶ್ರೀ ಗೋವಿಂದ ಭಗವತ್ಪಾದಾಚಾರ್ಯರು. ಸಿದ್ಧಾಂತ ಅದ್ವೈತ ಸಿದ್ಧಾಂತ. ಇವರು ನಾಲ್ಕು ಪೀಠಗಳನ್ನು ಸ್ಥಾಪನೆ ಮಾಡ್ತಾರೆ. ಮೊದಲನೇದಾಗಿ ಯಾವ ದಿಕ್ಕಿನಲ್ಲಿ, ಆ ಪೀಠದ ಹೆಸರೇನು ಮತ್ತು ಯಾವ ಸ್ಥಳದಲ್ಲಿ ಸ್ಥಾಪನೆ ಮಾಡಿದರು ಎಂಬುದನ್ನು ತಿಳಿದುಕೊಳ್ಳೋಣ. ಪೂರ್ವ ದಿಕ್ಕಿನಲ್ಲಿ ಗೋವರ್ಧನ ಪೀಠ ಪೂರಿ, ಈಗಿನ ಒಡಿಸ್ಸಾ ಎಂಬಲ್ಲಿ ಸ್ಥಾಪನೆ ಮಾಡುತ್ತಾರೆ. ಪಶ್ಚಿಮ ದಿಕ್ಕಿನಲ್ಲಿ ಕಾಳಿಕಾ ಪೀಠ ದ್ವಾರಕಾ, ಈಗಿನ ಗುಜರಾತ್ ಎಂಬಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಉತ್ತರ ಜ್ಯೋತಿರ್ಮಠ ಬದರಿ ಉತ್ತರಾಖಂಡದಲ್ಲಿ ಸ್ಥಾಪನೆ ಮಾಡುತ್ತಾರೆ. ದಕ್ಷಿಣ ಶಾರದಾ ಪೀಠ ಶೃಂಗೇರಿ, ಈಗಿನ ಕರ್ನಾಟಕದಲ್ಲಿ ಸ್ಥಾಪನೆ ಮಾಡುತ್ತಾರೆ. ಶಂಕರಾಚಾರ್ಯರನ್ನು ಮಾಯಾವಾದದ ಪ್ರತಿವಾದಕರು ಎಂದು ಕರೆಯುತ್ತಾರೆ. ಶಂಕರಾಚಾರ್ಯರು ಜೀವಾತ್ಮ ಮತ್ತು ಪರಮಾತ್ಮ ಎಂಬ ಎರಡು ಒಂದೇ ಎಂದು ಹೇಳಿದರು. ಕೃತಿಗಳು ಸೌಂದರ್ಯ ಲಹರಿ, ಆನಂದ ಲಹರಿ, ಶಿವಾನಂದ ಲಹರಿ, ಭಜಗೋವಿಂದಂ, ವಿವೇಕ ಚೂಡಾಮಣಿ. ಇವರು ಮರಣ ಕ್ರಿಸ್ತಶಕ ಎಂಟುನೂರ ಇಪ್ಪತ್ತರಲ್ಲಿ ಮರಣವನ್ನು ಹೊಂದ್ತಾರೆ. ಸ್ಥಳ ಕೇದಾರನಾಥ, ಉತ್ತರಾಖಂಡ. ಬಿರುದುಗಳು ಸರ್ವಜ್ಞ ಮತ್ತು ಜಗದ್ಗುರು, ಷಣ್ಪಥ ಸ್ಥಾಪನಾಚಾರ್ಯರು. ಹಾಗೆ ಶಂಕರಾಚಾರ್ಯರು ಅವರ ಬೋಧನೆಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ವೈತ ಸಿದ್ಧಾಂತ. ಅದ್ವೈತ ಎಂದರೆ ಏಕತ್ವ ಎಂದು ಅರ್ಥ. ಬ್ರಹ್ಮ ಅಂದರೆ ದೇವರು, ಅಂತಿಮ ಸತ್ಯ. ಮಾಯಾವಾದ ಸಿದ್ಧಾಂತ, ಅಹಂ ಬ್ರಹ್ಮಾಸ್ಮಿ, ಮೋಕ್ಷಕ್ಕೆ ಜ್ಞಾನ ಮಾರ್ಗವಿದೆ. ಹೀಗೆ ಆದಿಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನು ತತ್ವವನ್ನು ಪ್ರತಿಪಾದಿಸುತ್ತಾ ಜಗತ್ತಿಗೆ ಸಾರಿ ಹಲವಾರು ಮತಗಳಿಂದ ದಾಳಿಗೊಳಗಾಗುತ್ತಿದ್ದ ಸನಾತನ ಹಿಂದೂ ಧರ್ಮವನ್ನು ಪುನರುತ್ಥಾನಗೊಳಿಸಿದರು. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಾನು ನಿಮಗೆ ಕೇಳ್ಕೊಳ್ತಾ ಇದ್ದೀನಿ.